ನಾನು ಈ ವಿಡಿಯೋ ಮಾಡ್ತಾ ಇರೋದು ಶನಿವಾರ, ಮತ್ತು ಭಾನುವಾರ ನಮ್ಮೂರಲ್ಲಿ ಭಗೀರಥ ಜಯಂತಿ ಇದೆ. ಎರಡನೇ ವರ್ಷದ ಭಗೀರಥ ಜಯಂತಿ ಮಾಡ್ತಾಯಿದ್ದೀವಿ ನಮ್ಮೂರಲ್ಲಿ. ಮತ್ತು ಸಾಯಂಕಾಲ ತುಂಬ ಸ್ಪೋರ್ಟ್ಸ್ ಎಲ್ಲ ಇದ್ದಾವೆ, ಸಣ್ಣ ಮಕ್ಕಳಿಗೆ ಮತ್ತು ದೊಡ್ಡೋರಿಗೆ ಎಲ್ಲರಿಗೂ ಸಹ ತುಂಬಾ ಸ್ಪೋರ್ಟ್ಸ್ ಎಲ್ಲ ಇದ್ದಾವೆ. ಎಲ್ಲರೂ ಯಾವ ರೀತಿ ಎಂಜಾಯ್ ಮಾಡಿಕೊಂಡು ಸ್ಪೋರ್ಟ್ಸ್ ಆಡ್ತಾರೆ ನೀವೇ ನೋಡಿ.
ಅಭಿ ಏನು ಕೆಲಸ ಮಾಡ್ತಿಲ್ಲ, ಅಭಿ ಬರೀ ಸುಮ್ಮನೆ ಕೂತಾನೆ ನಿಂತಾನೆ. ನಮ್ಮ ಮನೆಯವ್ರು ತುಂಬಾ ಕೆಲಸ ಮಾಡ್ತಿದಾರೆ.
ಹಾ ಸರಿ.
ನೋಡಿ ಗೈಸ್, ಸುನೀತಕ್ಕ ಮತ್ತೆ ಯಾರು ಸ್ನೇಹ. ಸ್ನೇಹ ನಾಳೆ ರಿಸಲ್ಟ್ ಅಂತ ತುಂಬಾ ಖುಷಿಯಾಗಿದ್ದಾಳೆ. ಸುನೀತಕ್ಕ ಏನೋ ದಬಾಕಿಲ್ಲ.
ಆಡಿ ಕೆಲಸ ಮಾಡಕ್ ಯಾರು ಎಂಜಿ ಬಂದಾರ? ಹಾ, ವಾಣಿ ಬಂದ ತಕ್ಷಣ ಕಸ ಹೊಡೆಯೋಣ ಅಂತಂತದಾರೆ ನೋಡಿ. ಕೆಲಸ ಮಾಡೋ ಶ್ರದ್ಧೆ, ಎಷ್ಟೊಂದು ಶ್ರದ್ಧೆ ಇದೆ ಕೆಲಸ ಮಾಡೋದು. ಆ ಭೂಮಿ ನಾನು ಎಲ್ಲರಿಗೂ ಅಡಿಗೆ ಐತೆ, ಅಡಿಗೆ ಐತೆ ಅಂತ ಹೇಳಿ ಬಂದೀನಿ.
ಹುಡುಗಿರು ಒಂದ್ ಕಾರಲ್ಲಿ ಬಂದ್ರೆ ಹುಡುಗರು ಒಂದ್ ಕಾರಲ್ಲಿ ಓಡಾಡ್ತವ್ರೆ. ಒಳಗಡೆ ಸಂಜು ಅಣ್ಣ ಕಾಣಿಸ್ತಾ ಇಲ್ಲ ಕರ್.
ಯಾಪ ನಾವು ಹುಷಾರ ನೋಡ್ಕೊಬೇಕು.
ನಾವು ಇವಾಗ ತಾನೇ ದೇವಸ್ಥಾನದ ಹತ್ರ ಬಂದ್ವಿ. ಲಾಸ್ಟ್ ಇಯರ್ ಒಂದು ಸಲ ಡಕ್ ಹಾಕೋಕೆ ಹೋಗಿದ್ರು, ಅವಾಗ ಸಾಂಗ್ ಬರಲೇ ಇಲ್ಲ, ತುಂಬ ಹೊತ್ತು ವೆಯ್ಟ್ ಮಾಡಿದ್ದು. ಅದಕ್ಕೆ ಈ ಸಲನೂ ಅದೇ ಥರ ಮಾಡ್ತಾಯಿದ್ದೀಯಾ, ಈ ಸಲ ಸಾಂಗ್ ಹಾಕ್ಲೇಬೇಕು ಅಂತ ನಾನು ಹೇಳ್ತಾ ಇದ್ದೆ ಅವರಿಗೆ. ನನಗೆ ತುಂಬ ಶೀತ ಆಗಿರೋದ್ರಿಂದ ವಾ ನೀಟಾಗಿ ಮಾತಾಡೋಕ್ಕಾಗ್ತಿಲ್ಲ, ವಾಯ್ಸು ನೀಟಾಗಿ ಕೇಳಿಸ್ತಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಮ್ಮೂರು ಹುಡುಗರು ಸಹ ಎಲ್ಲರೂ ಸಹ ಒಂದು ವಾರದಿಂದನೇ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದಾರೆ. ಒಂದು ಫಂಕ್ಷನ್ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಅಲ್ವಾ? ಎಲ್ಲ ಡೆಕೋರೇಷನ್ನು, ಈ ಮ್ಯಾನೇಜ್ಮೆಂಟು ಎಲ್ಲ ವಹಿಸ್ಕೊಂಡು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ.
ನಮ್ಮ ಆಕಾಶ್ಗೆ ಎಲ್ಲ ಬೈತಿದಾರೆ, ಆಕಾಶ್ ಲೇಟಾಗಿ ಬಂದ ಫಂಕ್ಷನ್ಗೆ ಅಂತ. ಆ ಕೆರೆ ದಡ ಹಾರಿಸ್ತಿದಾರೆ, ಕೆರೆಯಲ್ಲಿ ನೀರೇ ಇಲ್ಲ, ಕೆರೆಯಲ್ಲಿ ನೀರೇ ಇಲ್ಲ.
ಇವಾಗ ನಾವು ಸಹ ದೇವಸ್ಥಾನಕ್ಕೆ ಬಂದು ದೇವ್ರ ಪೂಜೆಯನ್ನು ಮಾಡಿಸ್ಕೊಂಡು, ಈಗ ದೇವ್ರ ಪೂಜೆ ಆದ ನಂತರ ನೆಕ್ಸ್ಟು ಎಲ್ಲ ಪ್ರೋಗ್ರಾಮ್ನು ಸ್ಟಾರ್ಟ್ ಮಾಡ್ತಾರೆ.
ಆಟೋಟ ಸ್ಪರ್ಧೆ ಇದೆ, ಎಲ್ಲ ಭಾಗವಹಿಸಬೇಕಾಗಿ ವಿನಂತಿ. ಮಹಿಳೆಯರಾಗಿ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಬಾವದಿರು, ಬಾವದಿರು ಹೆಡ್ತಿಯರು ಎಲ್ಲ ಬಂದು ಎಲ್ಲ ಬಂದು ಭಾಗವಹಿಸಬೇಕಾಗಿ. ಹಲೋ.
ಕೆಲವೇ ಕ್ಷಣಗಳಲ್ಲಿ ಕೆರೆ ದಡ ಆಟಗಳು ಸ್ಟಾರ್ಟ್ ಆಗಲಿದೆ.
ದಡ ಕೆರೆ ದಡ ಆ, ಕೆರೆ
ಎಲ್ಲರೂ ಅಲ್ಲಿ ಕೆರೆ ತರ ಆಡ್ತಾರೆ, ನನ್ ಮಗ ಇಲ್ಲೇ ಕೆರೆ ತರ ಆಡ್ತದಾನೆ.
ದಡ.
ಕೆರೆ ದಡ ಆಟನ ಫಸ್ಟ್ ಐದು ವರ್ಷದ ಒಳಗಡೆ ಇರೋ ಮಕ್ಕಳಿಗೂ ಆಟ ಆಡಿಸಿದ್ರು. ನೆಕ್ಸ್ಟು ಹದಿನೈದು ವರ್ಷದ ಮಕ್ಕಳಿಗೂ ಸಹ ಆಟ ಆಡಿಸಿದ್ರು. ಆಮೇಲೆ ಲೆಮನ್ ಇನ್ the spoon ಅದನ್ನು ಸಹ ಆಟ ಆಡಿಸ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಗೇಮ್ಸ್ ಎಲ್ಲ ಆಟ ಆಡ್ತಿದ್ದಾರೆ.
ಕೈ ಬಿಡ್ಬೇಕು, ಕೈ ಬಿಡಿ. ಓಕೆ, ವಿಷಲ್ ಆಗುತ್ತೆ, ವಿಷಲ್ ಆಗ. ಡಿಸ್ಟೆನ್ಸ್ ಕೊಟ್ಟು ಓದ್ಬೇಡಿ, ಅಲ್ಲಿ ಒಂದೇ ಕಡೆ ಹಾಕೊಂಡಿದ್ದೀರಿ, ದೂರ ದೂರ ಓದ್ಬೇಕು. ಅಲ್ಲಿ ಸ್ಟಾಪ್ ಮಾಡಲ್ಲ ಆಮೇಲೆ. ಇದ್ರ ಜೊತೆ ಸೇರಿಸ್ತೀರಾ? ಹೋಗ್ಬೇಕು. ಮ್ಯೂಸಿಕ್ ಪ್ಲೇ ಮಾಡಿ. ಡಿಸ್ಟೆನ್ಸ್ ಯಾರಿಗಿರ್ತದೋ ಅವ್ರಿಗೆ ಅವಕಾಶ ಜಾಸ್ತಿ.
ಫಸ್ಟ್ ಗೇಮು ಕೆರೆ ದಡ ಆಟ, second game lemon in the spoon, third game musical chair. ಇಷ್ಟು ಆಟ ಆಡಿಬಿಟ್ಟು ಇವಾಗ ಊಟ ಮಾಡ್ತಾ ಇದ್ದೀವಿ. ನಮ್ಮೂರು ಬಾಯ್ಸು ಭಾನುವಾರ ಮಾತ್ರ ಊಟದ ವ್ಯವಸ್ಥೆ ಮಾಡೋಣ ಅಂತ ಅಂದ್ಕೊಂಡಿದ್ರು. ಶನಿವಾರ ಮಾಡೋ ಪ್ಲ್ಯಾನೇ ಇರಲಿಲ್ಲ. ಆದರೆ ನಮ್ಮ ಸಿದ್ದೇಶ್ ಅಂಕಲ್ ಅವ್ರ ಮಗನ ಬರ್ತಡೇ ಇರೋದ್ರಿಂದ ಮತ್ತು ಎಲ್ಲ ಹೆಂಗಸ್ರೆಲ್ಲ ಬಂದು ಗೇಮ್ಸ್ ಆಟ ಆಡ್ತಾ ಇರ್ತಾರೆ, ಎಲ್ಲ ಚೆನ್ನಾಗಿ ಜಾಲಿಯಾಗಿರ್ತಾರೆ. ಇನ್ನು ಯಾವಾಗ ಹೋಗಿ ಅಡುಗೆ ಮಾಡ್ತಾರೆ, ಅದಕ್ಕೋಸ್ಕರ ನಾನೇ ಮಾಡಿಸ್ತೀನಿ ಅಂತ ಊಟದ ವ್ಯವಸ್ಥೆನೂ ಸಹ ಮಾಡಿಕೊಟ್ರು. ಅವರಿಗೆಲ್ಲರೂ thanks ಹೇಳೋಕ್ಕೆ ಇಷ್ಟಪಡ್ತೀವಿ. ಊಟ ಟೊಮೊಟೊ ಬಾತ್ ಮಾಡಿಸಿದ್ರು.
ಕುಣಿ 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 ಕುಣಿಯಮ್ಮ.
ದೂರ ಓಡ್ಬೇಕು, ದೂರ ಓಡ್ಬೇಕು.
ಬಿಡು ಸಾಕು. ಇಲ್ಲ ಇಲ್ಲ.
ಬಾಯ್ಸಿಗೂ ಸಹ ಮ್ಯೂಸಿಕಲ್ ಚೇರ್ ಇತ್ತು. ಎಲ್ಲರೂ ತುಂಬ ಡ್ಯಾನ್ಸ್ ಮಾಡಿಕೊಂಡು ತುಂಬ ಎಂಜಾಯ್ ಮಾಡಿಕೊಂಡು ಗೇಮ್ಸ್ ಆಟ ಆಡ್ತಾಯಿದ್ರು. ಆ ಲಾಸ್ಟಿಗೆ ಫೈನಲ್ ನನ್ನ ಸಂಜು ಮತ್ತು ನಮ್ಮ ನಿಖಿಲ್ ಇಬ್ಬರೂ ಸಹ ಗೆದ್ಕೊಂಡ್ರು. ನಮ್ಮನೆ ಮಕ್ಕಳದ್ದೇ ಕೂಗಾಟ ಜಾಸ್ತಿ ಆಗಿಬಿಟ್ಟಿತ್ತು ಅಲ್ಲಿ. ಬಾಯ್ಸಿಗೆ ಎರಡೇ ಗೇಮ್ಸ್ ಇದ್ದಿದ್ದು, ಒಂದು ಮ್ಯೂಸಿಕಲ್ ಚೇರ್, ಇನ್ನೊಂದು ಮಡಿಕೆ ಒಡೆಯೋ ಆಟ. ಇವಾಗ ಅದನ್ನು ಸಹ ಆಟ ಆಡಿಸ್ತಾ ಇದ್ದಾರೆ. ನನಗೆ ಗೊತ್ತಿರೋಂಗೆ ಈ ಥರ ಗೇಮ್ಸ್ ಎಲ್ಲ ನಮ್ಮೂರಲ್ಲಿ ಆಡಿಸೇ ಇರಲಿಲ್ಲ, ನಾನು ನೋಡೇ ಇರಲಿಲ್ಲ. ಈ ಸಲ ತುಂಬಾ ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾ ಇದ್ದಾರೆ. ಅದರಲ್ಲೂ ತುಂಬ ಚೆನ್ನಾಗಿ ಆಟ ಆಡಿಸಿದ್ದು ಅಂದರೆ ಮಡಿಕೆ ಒಡೆಯೋ ಸ್ಪರ್ಧೆ. ಅದರಲ್ಲಂತೂ ಎಲ್ಲ ಜನ ತುಂಬಾ ನಗಾಡ್ತಾನೆ ಇದ್ದರು. ನೂರೈವತ್ತು ಕೆ ಜಿ ಇರೋ ಬಂಡೆಕಲ್ಲು ಸಹ ಇತ್ತು. ಅದನ್ನು ಎತ್ತಕ್ಕೆ ಎಲ್ಲರೂ ಟ್ರೈ ಮಾಡ್ತಾಯಿದ್ರು. ಯಾರೂ ಸಹ ತುಂಬ ಮೇಲ್ಗಡೆ ಎತ್ತಕ್ಕಾಗಲೇ ಇಲ್ಲ. ಎಲ್ಲರೂ ಟ್ರೈ ಮಾಡ್ತಾಯಿದ್ರು. ಇದೇನು ಗೇಮಲ್ಲಿ ಇರಲಿಲ್ಲ. ಇನ್ನೂ ತುಂಬಾ ವೀಡಿಯೋಸ್ ಇದ್ದು ಎಲ್ಲವನ್ನೂ ತೋರ್ಸೋಕ್ಕಾಗಿಲ್ಲ. ಸ್ವಲ್ಪ ಮೇಯ್ನ್ ಮೇಯ್ನ್ ಇರೋವಂಥ ವೀಡಿಯೋನ ತೋರಿಸಿದ್ದೀನಿ. ಇದು ನೈಟ್ ಹೊತ್ತು ಮಾಡಿರೋ ಫಂಕ್ಷನ್ ವೀಡಿಯೋ. ಮತ್ತು ಭಾನುವಾರ ಇದಕ್ಕಿಂತನೂ ತುಂಬ ಗ್ರ್ಯಾಂಡಾಗಿರುತ್ತೆ. ಎಲ್ಲರೂ ಸಹ ಲಾಸ್ಟಿಗೆ ಎಂಜಾಯ್ ಮಾಡಿಕೊಂಡು ಡ್ಯಾನ್ಸ್ ಮಾಡಿ ಎಲ್ಲರೂ ಅವ್ರವ್ರ ಮನೆಗೆ ಹೋದರು. Thank you for watching.